ಬಾದಾಮಿ ಪೊಲೀಸ್ ಠಾಣೆಯ ಪಿಎಸ್ಐ ವಿಠಲ್ ನಾಯ್ಕ್ ನೇತೃತ್ವದಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ಮಾದಕ ದ್ರವ್ಯ ವ್ಯಸನ ಮುಕ್ತ ದಿನ ಪ್ರತಿಜ್ಞಾ ಬೋಧನೆ ಮಾಡಿಸಲಾಯಿತು. ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವ್ಯಸನ ಮುಕ್ತ ದಿನ ಆಚರಣೆ ಅಂಗವಾಗಿ ಬಾದಾಮಿ ಆರಕ್ಷಕ ಠಾಣೆಯ police sub inspector P S I Vittal Naik ಹಾಗೂ ಸಿಬ್ಬಂದಿಯವರ ಸಾರಥ್ಯದಲ್ಲಿ ಬಾದಾಮಿ ತಾಲೂಕಿನ ಚೋಳಚಗುಡ್ಡ ಗ್ರಾಮದ ಶ್ರೀ ಶಾಕಂಭರಿ ವಿದ್ಯಾನಿಕೇತನ ಶಾಲೆ ಹಾಗೂ ಶ್ರೀ ವೀರಪುಲಿಕೇಶಿ ವಿದ್ಯಾವರ್ಧಕ ಸಂಸ್ಥೆಯ ಜಿ ವಿ ಹಿರೇಮಠ ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗೆ ಮಾದಕ ದ್ರವ್ಯ ವ್ಯಸನ ಮುಕ್ತ ದಿನ ಪ್ರತಿಜ್ಞಾ ಬೋಧನೆ ಮಾಡಿ ವಿದ್ಯಾರ್ಥಿಗಳಿಂದ ಪ್ರತಿಜ್ಞೆ ಮಾಡಿಸಲಾಯಿತು. ಸ್ವಸ್ಥ ಸಮಾಜ ನಿರ್ಮಾಣ ಮಾಡಲು ವಿದ್ಯಾರ್ಥಿಗಳಿಗೆ ಪ್ರತಿಜ್ಞೆ ಮಾಡಿಸಲಾಯಿತು. ಇದೇ ಸಂದರ್ಭದಲ್ಲಿ ಬಾದಾಮಿ ಪಿಎಸ್ಐ ವಿಠಲ್ ನಾಯ್ಕ್ ಹಾಗೂ ಪೊಲೀಸ್ ಸಿಬ್ಬಂದಿ ಹಾಗೂ ಶಾಲಾ ಸರ್ವ ಸಿಬ್ಬಂದಿಯವರು ಹಾಜರಿದ್ದು ಪ್ರತಿಜ್ಞಾ ಬೋಧನೆ ಮಾಡಿಸಿದರು. ಪ್ರತಿನಿಧಿ ಮಾಂತಯ್ಯ ಕೋಳಿಮಠ, RajyodhayaNews, ಬಾದಾಮಿ.
ವಿದ್ಯಾರ್ಥಿಯ ಭವಿಷ್ಯವೇನು, ಅವರ ತಂದೆ ತಾಯಿಗಳು ಏನು ಕಷ್ಟಪಟ್ಟಿದ್ದಾರೆ ಅವ್ರ ಸಲುವಾಗಿ, ಅವರ ಮುಂದಿನ ಜೀವನದ ಬಗ್ಗೆ ತಿಳ್ಕೊಳ್ಬೇಕಾದ್ದು ಸಾಕಷ್ಟು ಇದೆ. ಈ ಮಾದಕ ವ್ಯಸನ ಅಂತಕ್ಕಂಥದ್ದು ಕೇವಲ ಒಂದು ಊರಿಗೆ, ತಾಲೂಕಿಗೆ ಮಾತ್ರ ಸೀಮಿತವಾಗಿಲ್ಲ, ದೇಶ ದೇಶದಲ್ಲಿ ಪ್ರಸರಿಸಿ ಯುವ ಜನತೆಯನ್ನ ಒಂದು ಕೂಪಕ್ಕೆ ತಳ್ತದೆ. ಅವರ ಆರೋಗ್ಯದ ಮೇಲೆ, ದೈಹಿಕ ಆರೋಗ್ಯದ ಮೇಲೆ, ಮಾನಸಿಕ ಆರೋಗ್ಯದ ಮೇಲೆ, ಕುಟುಂಬದ ಮೇಲೆ, ಸಮಾಜದ ಮೇಲೆ, ದೇಶದ ಮೇಲೆ ದುಷ್ಪರಿಣಾಮವನ್ನು ಬೀರ್ತದೆ. ಈ ಮಾದಕ ವಸ್ತುವನ್ನ ಕೂಲಂಕಷವಾಗಿ ತಿಳಿದುಕೊಂಡು ನೋಡಲಾಗಿ ಇದು ಅಲ್ಲಿ ಇಲ್ಲಿ ಮಾತ್ರ ಸೀಮಿತವಾಗಿಲ್ಲ. ಮಾದಕ ವ್ಯಸನ ಅಂತಕ್ಕಂಥದ್ದು ಪ್ರಪಂಚದ ಒಂದೂರ ತೊಂಬತ್ತು ರಾಷ್ಟ್ರಗಳಲ್ಲಿ ವ್ಯಾಪಕವಾದಂತ ಪರಿಣಾಮವನ್ನು ಬೀರ್ತದೆ. ಒಂದೂರ ತೊಂಬತ್ತು ರಾಷ್ಟ್ರಗಳದ ನಾಗರಿಕರು ಇದ್ರ ಬಲಿಯಾಗ್ತಿದ್ದಾರೆ. ಅದು ಎಷ್ಟು ವಯಸ್ಸಿನವರು? ಕೇವಲ ಮೂವತ್ತು ವಯಸ್ಸಿನ ಒಳಗಿನ ಯುವಕರು ಅದಕ್ಕೆ ಬಲಿಯಾಗಿ ಶಾಲೆಯ ವಿದ್ಯಾರ್ಥಿಗಳಾದ ನಾವು ಈ ಮೂಲಕ ಪ್ರಮಾಣ ಮಾಡುವುದೇನೆಂದರೆ, ಮಾದಕ ದ್ರವ್ಯ ವ್ಯಸನ ಮುಕ್ತ ರಾಷ್ಟ್ರ ನಿರ್ಮಾಣ ಮಾಡಲು ನಾವು ಗಾಂಜಾ, ಅಫೀಮಂತಹ ಮಾದಕ ವಸ್ತುಗಳನ್ನು ಸೇವಿಸುವುದಿಲ್ಲ ಹಾಗೂ ಇತರರು ಮಾದಕ ದ್ರವ್ಯ ಸೇವಿಸದಂತೆ ಕ್ರಮವಹಿಸುತ್ತೇವೆ. ಅಕ್ರಮ ಮಾದಕ ದ್ರವ್ಯಗಳ ಬಗ್ಗೆ ಮಾಹಿತಿ ಬಂದಲ್ಲಿ ಪೊಲೀಸ್ ಸಹಾಯವಾಣಿ ಸಂಖ್ಯೆ.
ಒನ್ ಒನ್ ಟೂಗೆ ಕರೆ ಮಾಡಿ ತಿಳಿಸುತ್ತೇವೆ. ನಾವು ಇಂದಿನಿಂದ ಮಾದಕ ದ್ರವ್ಯ ವ್ಯಸನ ಮುಕ್ತ ರಾಷ್ಟ್ರವನ್ನಾಗಿ ಮಾಡಲು ಪಣ ತೊಡುತ್ತೇವೆಂದು ಪ್ರತಿಜ್ಞೆ ಮಾಡುತ್ತೇವೆ. ಜೈ ಹಿಂದ್! ಜೈ ಹಿಂದ್! ಜೈ ಹಿಂದ್!
ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ವಂದೇ! ವಂದೇ!